ಈಗ ಮುಖ ನೋಡಿನಿ, ಜರ ಹಿಂದ್ ಸರಿ, ಪೂರ್ತಿ ಮುಖ ನೋಡ್ತೀನಿ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ.
ದೋಸ್ತ, ನಾ ಇರ್ತನ ನಿನ್ ತಲೆಯನ್ ಕೂದ್ಲು ಒಬ್ರು ಏನು ಟಚ್ ಮಾಡಕ್ಕಾಗಲ್ಲ.
ಮತ್ತ ಏನಂತಿ?
ಮತ್ತ ಏನಂತಿ?
ಯಾಕ, ಏನಾತ?
ಯಾಕ, ಏನಾತ?
ನಾ ಅಂದಂಗ ಅನ್ನತಿಲ್ಲ.
ನಾ ಅಂದಂಗ ಅನ್ನತಿಲ್ಲ.
ಕಾಪಿ ಮಾಡತ್ತಿ?
ಕಾಪಿ ಮಾಡಾಕತ್ತಿ?
ನಾ ಕಟ್ಟಿದೀನಿ.
ಅದ್ ನಂಗ್ ಮೊದ್ಲಿಂದನ ಗೊತ್ತೈತಿ.
ಏನಾತ್ ಮಲ್ಲು?
ಏನಿಲ್ಲ ಮಲ್ಲಿ, ಕೆಮ್ಮ ನೆಗಡಿ ಕಫ ಐತಿ. ನಿನಗೇನಾತ್ ಮಲ್ಲಿ?
ಬಿದ್ನೆ.
ಬಿದ್ದಿ? ಎಲ್ಲಿ ಬಿದ್ದಿ?
ನಿನ್ನ ಪ್ರೀತಿಯಾಗ.
ಆರಾಮ?
ಹಾ, ಆರಾಮ್ ನೋಡ್ರಿ. ನೀವ್ ಯಾರ್ರಿ?
ರೊಕ್ಕ ಬುಕ್ಕ ಕೊಡೋದೇನ್ರ ನೆಂಪದ?
ಹಾ ಹಾ ಹಾ, ಕುಡ್ದ್ ನೆನಪೈತಲ್ರಿ.
ಎಷ್ಟ್ ದಿನ ಆಯ್ತ್ಗೆ ನಿಂಗ್ ರೊಕ್ಕ ಕೊಟ್?
ಹಾ, ಒಂದ್ ಕೊಟ್ಟ ಒಂದ್ 10-12 ವರ್ಷ ಆತಲ್ರಿ. ಮುಂದಿನ ತಿಂಗಳ ಪೇಪರ್ 2ನೇ ತಾರೀಕು ಕೊಡ್ತೇನ್ರಿ.
ಇಲ್ಲ ಇಲ್ಲ, ನಂಗೀಗ ಬೇಕೇ ಆಗಿಲ್ಲ ನಿನ್ ರೊಕ್ಕ.
ಒಮ್ಮೆ ಬೆಳೆದ್ರೆ ಎಲ್ಲಿಂದ ಕೊಡ್ಲಿ ಹೇಳ್ರಿ? ನಮ್ಮಪ್ಪ ಬ್ಯಾಂಕ್ ಅದು ಇಟ್ಟಾನ ಹೇಳ್ರಿ ನನ್ನ ಕಾಲಾಗ. ಆಯ್ತ, ಕೊಡ್ತೇನ್ರಿ.
ಇಲ್ಲ, ನಂಗೀಗ ಬೇಕೇ ಆಗಿಲ್ಲ.
ಹೇಳ್ರಿ, ವಿಮಲ್ ತಿನ್ನಾಕ ರೊಕ್ಕ ಕೊಡ್ಕೊಂಡ್ 150 ರೂಪಾಯಿ ಇಟ್ಕೊಂಡಿದ್ದು ಹೇಳ್ರಿ, ನೈಟಿ ಕುಡಿಯಾಕ ಸಂಜೆಕ್ ರೀ.
ರೊಕ್ಕ ಬಿ ನೀನೇ ಇಟ್ಕೊ. ಇಲ್ಲ ಇಲ್ಲ, ನೀ ಇಟ್ಕೊ ನೀ. ನಂಗ್ ಬೇಕೇ ಆಗಿಲ್ಲ ನೀ.
ಆಯ್ತಲ್ರಿ, ವಿಮಲ್ ತಿನ್ನಾಕ್ರಿ ಹಾಕವ್ರಿ.
ಥೋಡೇರ ನಿಂಗ್ ನಾಚಿಕಿರ ಇರ್ಬೇಕು ಕೂಡ.
ಯಾಕ ನೋಡ್, ಯಾಕೆ ಕುಡಿಯೈತಿ? ಏನು ಪೈಕಿ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ.
ದೀಕ್ಷು, ನೀ ನನ್ಗೋಸ್ಕರ ತಾಜ್ ಮಹಲ್ ಕಟ್ತೀಯ?
ನನಗ ಸ್ಟಿಂಗ್ ಕುಡಿಯಾಕ ರೊಕ್ಕಿಲ್ಲ, ನಿನಗ ತಾಜ್ ಮಹಲ್ ಕಟ್ಟಿಸ್ಬಿಡ್ಬೇಕು. ನಡಿಯ ಶುಂಬ್ಳವ್ವ, ಏನ್ ಹಿಂಗ್ ನೋಡಿದ್ರೆ ಅನ್ಸ್ತೀನಿ ತಿಳ್ಕೊಂಡೇನು? ನಡಿ.
ಇದು ನನ್ನೂರು, ನನ್ನ ಏರಿಯಾ.
ಅಲ್ಲ, ಇಂಥ ರೀಲ್ಸ್ ಎಲ್ಲ ನೀವು ಮಾಡ್ಬೇಕಂದ್ರೆ ಗಂಡ್ಮಕ್ಳು ಏನು ಇಂಥ ರೀಲ್ಸ್ ಮಾಡ್ಬೇಕನ್? ಪೂಜಾ, ನಾ ಹಿಂದಿ ಹೇಳೋದ್ ಕಲ್ತ್ಬಿಟ್ಟ.
अच्छा, बोल के दिखा.
ಹಿಂದಿ, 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 ಹಿಂದಿ.
ಇದು ನನ್ನೂರು, ನನ್ನ ಏರಿಯಾ.
ಅಲ್ಲ, ಇಂಥ ರೀಲ್ಸ್ ಎಲ್ಲ ನೀವು ಮಾಡ್ಬೇಕಂದ್ರೆ ಗಂಡ್ಮಕ್ಳು ಏನು ಇಂಥ ರೀಲ್ಸ್ ಮಾಡ್ಬೇಕನ್?
ಪೂಜಾ, ನಾ ಹಿಂದಿ ಹೇಳೋದ್ ಕಲ್ತ್ಬಿಟ್ಟ.
अच्छा, बोल के दिखा.
ಹಿಂದಿ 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 ಹಿಂದಿ. ಕೋಣ ಜರ ಕಾಲ್ ಮ್ಯಾಗ ಮಾಡ್ಲಾ, ನಾ ಸೈಡ್ ತಗೊಂಡ್ ಹೋಗ್ತೀನಿ ಗಾಡಿ.
ಲೋಫರ್ ನನ್ ಮಕ್ಳು ಇಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು.
ಅವನ ಅರೇಂಜ್ ಮ್ಯಾರೇಜ್ ಆಗ್ಲೇನ ಲವ್ ಮ್ಯಾರೇಜ್ ಆಗ್ಲಿ?
ನೀ ಮದ್ವೆ ಆಗದೆ ಇಷ್ಟ ಇಲ್ಲಲ್ಲೇ ನನಗ.
ಆಂಟಿ, ಸಕ್ರಿ ಬೇಕಾಗಿತ್ತು. ಅವನ ಅರೇಂಜ್ ಮ್ಯಾರೇಜ್ ಆಗ್ಲೇನ ಲವ್ ಮ್ಯಾರೇಜ್ ಆಗ್ಲಿ?
ನೀ ಮದ್ವೆ ಆಗದೆ ಇಷ್ಟ ಇಲ್ಲಲ್ಲೇ ನನಗ.
ಲೋಫರ್ ನನ್ ಮಕ್ಳು ಇಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು.
ತುಂಬಾ ಜನ ಬೀಳಿಸ್ಕೊಳಕ್ ಟ್ರೈ ಮಾಡಿದ್ರು ನನ್ನ.
ಇನ್ನ ಲಾಲಿಪಾಪ್ ಚುಸ್ತಾಳ ಬಿಟ್ಟಾರ ನಿನ್ನ, ಇಲ್ಲಾಂದ್ರೆ ಕಬ್ಬಿನ ಪಡ್ದಾಗ.
Bye bye, tata, good bye.
Aunty, ಸಕ್ರಿ ಬೇಕಾಗಿತ್ತು. ಏ ಪೂಜಾ, ಯಾರು ನೋಡಲ್ಲ ಯಾರ ಮುಖ ತೋರ್ಸ್. ಏ ಅಜಯ್ ಅಣ್ಣ, ನಿನ್ ಹೆಂಡತಿ ಓಡೇಗಳತ್ತ.
ಕನಸೈತೆ, ಒಂದಿನ ಒಂದಿನ ನಿಜ ಮಾಡೇ ಮಾಡಿ.
ಬಸ್ಯಾ, ಚಾಲು ಮಾಡ್ತೀನಿ ಗಚ್ಚಿಡಿ ಮತ್ತ ಚಾಲು ಮಾಡ್ತೀನಿ ನೋಡೀಗ. ಚಾಲು ಮಾಡ್ಲಿ? ಏ ಬೋಸ್ಡಿಕೆ ಗಚ್ಚಿಡಾಕ ಏನಾಗಿತ್ತು?